ನವೆಂಬರ್ ಹನ್ನೊಂದರಂದು ನಡೆದಿತ್ತೊಂದು ವಿಲಕ್ಷಣ ಘಟನೆ, ಕಾರಣ ಮಾತ್ರ ನಿಗೂಢ. ಕೆಲ ದಿನಗಳ ಹಿಂದೆ ಭೂಮಿಯಲ್ಲಿ ನಡೆದ ವಿಲಕ್ಷಣ ಘಟನೆಯೊಂದು ವಿಜ್ಞಾನಿಗಳ ನಿದ್ದೆ ಕೆಡಿಸಿದೆ. ನವೆಂಬರ್ ಹನ್ನೊಂದರಂದು ಭಾನುವಾರ ಬೆಳಿಗ್ಗೆ ಒಂಬತ್ತು ಮೂವತ್ತರ ಸುಮಾರಿಗೆ ಕೆಲವು ತರಂಗಗಳು ವಿಶ್ವದಾದ್ಯಂತ ಚಲಿಸಿದ್ವು. ಭೂಕಂಪ ಉಂಟಾದಾಗ ಸೃಷ್ಟಿಯಾಗುವ ತರಂಗಗಳಂತಹ ಇವು ಆಫ್ರಿಕಾ ಮತ್ತೆ ಮಡಗಾಸ್ಕರ್ ನಡುವೆ ಇರುವ ಮಾಯೋಟ್ ಎಂಬ ದ್ವೀಪದಲ್ಲಿ ಮೊದಲು ಕಾಣಿಸಿಕೊಂಡ್ವು. ನಂತರ ಈ ತರಂಗಗಳು ಆಫ್ರಿಕಾ, ಜಿಂಬಾಬ್ವೆ, ಕೀನ್ಯಾ, ಇಥಿಯೋಪಿಯಾಗಳಿಗೆಲ್ಲ ಸಾಗಿ ನಂತರ ಅಟ್ಲಾಂಟಿಕ್ ಮತ್ತೆ ಚಿಲಿ, ನ್ಯೂಜಿಲ್ಯಾಂಡ್, ಕೆನಡಾ ಮತ್ತೆ ಹವಾಯಿವರೆಗೂ ಸುಮಾರು ಹನ್ನೊಂದು ಮೈಲಿ ದೂರ ಕ್ರಮಿಸಿದ್ವು. ಆದ್ರೆ ಈ ತರಂಗಗಳ ಸೃಷ್ಟಿಯ ಅನುಭವ ಯಾರಿಗೂ ಆಗಿಲ್ಲ, ಭೂಕಂಪದ ಅನುಭವವಾಗಿಲ್ಲ, ಸಾಗರಗಳಲ್ಲಿ ಸುನಾಮಿನೂ ಎದ್ದಿಲ್ಲ. ಆದ್ರೆ ಇದು ಭೂಕಂಪ ಮಾಪನದಲ್ಲಿ ದಾಖಲಾಗಿದೆ. ತರಂಗಗಳ ಏರಿಳಿತಗಳು ಸ್ಪಷ್ಟವಾಗಿ ನಮೂದಾಗಿದ್ದು ಇವು ಯಾಕಾಗಿ ಹುಟ್ಟಿದ್ವು ಅನ್ನೋದು ವಿಜ್ಞಾನಿಗಳಿಗೆ ಅತ್ಯಂತ ಕುತೂಹಲದ ವಿಷಯವಾಗಿದೆ. ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಈ ತರಂಗಗಳು ಓಡಾಡ್ತಿತ್ತು. ಹಿಂದೂ ಮಹಾಸಾಗರದಲ್ಲಿ ಮೊದಲು ಕಾಣಿಸಿಕೊಂಡಿತ್ತು. ಸಾಮಾನ್ಯವಾಗಿ ಭೂಕಂಪ ಸಂಭವಿಸಿದ ನಂತರ ಇಂಥ ತರಂಗಗಳು ಸರ್ವೇ ಸಾಮಾನ್ಯವಾಗಿ ಕಾಣಿಸುತ್ತೆ. ಇದನ್ನ ಮಾಪನದ ಮೂಲಕ ಗುರುತಿಸಬಹುದು. ಆದ್ರೆ ಈ ಭಾಗದಲ್ಲಿ ಯಾವುದೇ ಭೂಕಂಪ ದಾಖಲಾಗದೆ ಇದ್ರು, ಯಾವುದೇ ಸುನಾಮಿ ಏಳ್ದೆ ಇದ್ರು, ಜ್ವಾಲಾಮುಖಿ ಸ್ಫೋಟಿಸದೇ ಇದ್ರು ಈ ವಿಲಕ್ಷಣ ಘಟನೆ ನಡೆದದ್ದು ವಿಜ್ಞಾನಿಗಳಲ್ಲಿ ಅಚ್ಚರಿ ಮೂಡಿಸಿದೆ. ಉಲ್ಕಾ ಶಿಲೆಯಿಂದಲೋ, ನೀರಿನಾಳದಲ್ಲಿರಬಹುದಾದ ದೈತ್ಯ ಜೀವಿಯಿಂದಾನೋ ಅಥವಾ ಜ್ವಾಲಾಮುಖಿಯಿಂದಾನೋ ಅಥವಾ ಅಣು ಪರೀಕ್ಷೆಯಿಂದಾನೋ ಮಾತ್ರ ಈ ರೀತಿಯ ತರಂಗಗಳು ಏಳೋಕೆ ಸಾಧ್ಯ ಇದ್ದು, ಈ ಬಗ್ಗೆ ಸಾಕಷ್ಟು ಅಧ್ಯಯನ ನಡೆಯೋ ಅಗತ್ಯ ಇದೆ ಅಂತ ವಿಜ್ಞಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ.